ಇದು ಐದು ಎಕರೆ ತೆಂಗು, ಮಾವು, ಅಡಿಕೆ ಇರುವಂಥ ತೋಟ. ಒಂದು ಸಖತ್ತಾಗೈತೆ ತೋಟ, ತುಂಬ ಡೆವಲಪ್ಮೆಂಟ್ ಆಗಿರುವಂಥ ತೋಟ ಇದು. ಓನ್ ಟಿ ಸಿ ಇದೆ, ಎರಡು ಬೋರ್ ಇದೆ. ಐವತ್ತು ಮೀಟ್ರ್ ನೂರು ಮೀಟ್ರಲ್ಲಿ ಕಾವೇರಿ ನದಿ ಇದೆ. ಪಕ್ಕದಲ್ಲಿ ನೋಡಿ ಆಪಲ್ ಹಾಕಿದ್ದಾರೆ, ಆಪಲ್ ತೋಟ ಇದು. ಪಕ್ಕತ್ತು ಪಕ್ಕತ್ತು ಆಪಲ್ ತೋಟ ಹಾಕಿದ್ದಾರೆ. ಜಾಗ ತುಂಬ ಚೆನ್ನಾಗಿದೆ, ತುಂಬ ಫೈನ್ ಆಗಿದೆ ಅಂತ ಜಾಗ. ಅಡಿಕೆ, ಮಾವು, ತೆಂಗು, ಅಡಿಕೆ, ಮಾವು, ತೆಂಗು. ನಿಮಗೆ ರೋಡ್ ಪೇಸೆ ಒಂದು ಮುನ್ನೂರಿಂದ ನಾನ್ನೂರು ಅಡಿ ಬರ್ತದೆ ಜಾಗ. ತಾರ್ ರೋಡಿಂದ ನೂರಿಂದ ನೂರೈವತ್ತು ಮೀಟ್ರು ಚಾನಲ್ ರಸ್ತೆ ಬರ್ತದೆ. ಡೂಪ್ಲೆಕ್ಸ್ ಮನೆ ಇದೆ. ಐದು ಎಕರೆ ಜಾಗ, ಮುಂದೆ ಪ್ಲಾಟ್ ಆಗೈತೆ ಜಾಗ, ತುಂಬ ಚೆನ್ನಾಗಿದೆ. ಅಡಿಕೆ, ಮಾವು, ತೆಂಗು, ಮಾವಿದೆ. ಒಂದು ಎರಡೂವರೆ ಎಕರೆ ಮಾವು, ಎರಡೂವರೆ ಎಕರೆಯಲ್ಲಿ ಅಡಿಕೆ, ತೆಂಗು. ಜಮೀನು ಬಾರ್ಡ್ರಲ್ಲೆಲ್ಲ ಟೀಕ್ ಮರಗಳು, ಜಮೀನು ಬಾರ್ಡ್ರಲ್ಲೆಲ್ಲ ಟೀಕ್ ಸಸ್ಗಳಿವೆ. ಅಡಿಕೆ, ತೆಂಗು, ಮಾವು ಮಾವು ತುಂಬ ಚೆನ್ನಾಗಿದೆ ತೋಟ, ತುಂಬ ಡೆವಲಪ್ಮೆಂಟ್ ಆಗಿರುವಂಥ ತೋಟ ಇದು. ಸಪೋಟ ಐತೆ ಮಧ್ಯ ಮಧ್ಯದಲ್ಲಿ. ಟೋಟಲ್ ಐದು ಎಕರೆ, ಐದು ಎಕರೆಗೂ ಸುತ್ತ ಬೌಂಡ್ರಿ ಫಿಕ್ಸ್ ಆಗಿದೆ, ಕ್ಲಿಯರ್ ಡಾಕ್ಯುಮೆಂಟ್ಸ್ ಇದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ ಜಾಗ. ಎಲ್ಲ ಸಸ್ಯಗಳಿಗೂ ಹನಿ ನೀರಾವರಿ ಆಗಿದೆ, ಡ್ರಿಪ್ ಆಗಿದೆ. ಕಾವೇರಿ ನದಿ ಪಕ್ಕದಲ್ಲಿರುವಂಥ ಜಾಗ ಇದು. ಮಾವು, ತೆಂಗು, ಅಡಿಕೆ, ಟೀಕು. ಮಾವು ತುಂಬ ಫಲ ಬಿಟ್ಟಿದೆ, ಚೆನ್ನಾಗಿ ಫಲ ಬಿಟ್ಟಿದೆ ನೋಡಿ.
ಜಾಗ ಮಾತ್ರ ಸೂಪರ್ ಜಾಗ, ಸೂಪರ್ ಆಗೈತೆ ತೋಟ. ಮಣ್ಣು ರೋಡು ನೂರೈವತ್ತು ಮೀಟ್ರ್ ಮಣ್ಣು ರೋಡು. ರೋಡ್ಗೆ ನಿಮಗೆ ಇನ್ನೂರಿಂದ ಮುನ್ನೂರು ಅಡಿ ಸಿಗುತ್ತೆ. ಡೂಪ್ಲೆಕ್ಸ್ ಮನೆ ಇದೆ. ತೇವ್ರಿ ಬಾರ್ಡ್ರಲ್ಲೆಲ್ಲ ಟೀಕ್ ಮರ ಇದೆ, ತೆಂಗು ಎಲ್ಲ ಫಲ ಬಿಡ್ತಾ ಇರುವಂಥ ಮರಗಳೇ. ಜೊತೆಗೆ ಸೀಬೆ, ಸಪೋಟ ಎಲ್ಲ ಇದೆ. ಲೇಬರ್ ಮನೆ, ಸೀಬೆ ಗಿಡಗಳು, ಜಮ್ನೇರ್ಲೆ ಗಿಡ, ಸೀಬೆ ಗಿಡ, ಸಪೋಟ ಐತೆ ಈ ಕಡೆ. ಇದು ಎಂಟ್ರೆನ್ಸ್ ಗೇಟು, ಎರಡು ಟಿ ಸಿ ಇದೆ, ಇಪ್ಪತ್ನಾಲ್ಕು ಟೈಮ್ ಕರೆಂಟ್ ಇದೆ. ಇದೊಂದು ಟಿ ಸಿ, ಹಿಂದೆ ಒಂದು ಟಿ ಸಿ ಇದೆ, ಎರಡು ಬೋರ್ ಇದೆ. ಮನೆ,
ಎಷ್ಟೈತೆ ಅಡಿಕೆ?
ಸೆವೆನ್ ಫಿಫ್ಟಿ ಇದೆ ಸರ್.
ಹೌದಾ? ಮಾವು?
ಲೇಬರ್ ಮನೆ. ನಾನ್ನೂರು ಮಾವು, ಏಳ್ನೂರೈವತ್ತು ಅಡಿಕೆ, ಎಂಟು ಎಂಬತ್ತು ತೆಂಗಿನ ಮರ ಫಲ ಬಿಡ್ತಾರೆ.
ಲೇಬರ್.
ಡೂಪ್ಲೆಕ್ಸ್ ಮನೆ, ಅರವತ್ತು ಈ ಫಲ ಬಿಡ್ತಾಯಿರೋ ಮರಗಳು, ತೆಂಗಿನ ಮರಗಳು. ಕ್ವಾಟ್ರಾಪಲ್ ಗಿಡ, ಹಲಸು, ಮಾವು ಎಲ್ಲ ಥರದ ಸಣ್ಣ ಪುಟ್ಟ ಗಿಡಗಳಿವೆ. ಡೂಪ್ಲೆಕ್ಸ್ ಮನೆ ಇದೇ. ಟಾರ್ ರೋಡು. ಈ ಮಣ್ಣು ರೋಡ್ಗೆ ನಾನ್ನೂರು ಅಡಿ ಸಿಗುತ್ತೆ, ನಾನ್ನೂರು ಅಡಿ ಸಿಗುತ್ತೆ. ಬೆಂಗಳೂರಿಂದ ನೂರತ್ತು ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಯಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಟಾರ್ ರೋಡಿಂದ ಒಂದು ನೂರೈವತ್ತು ಮೀಟ್ರ್ ಮಣ್ಣು ರೋಡು, ಚಾನಲ್ ರೋಡ್ಗೆ ಒಂದು ನಾನ್ನೂರು ಅಡಿ ಸಿಗುತ್ತೆ. ಡೂಪ್ಲೆಕ್ಸ್ ಮನೆ ಇದೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು C. K property ಸಂಪರ್ಕಿಸಿ ಸಂಪರ್ಕಿಸಿ. ನಮಸ್ತೆ.
ನವಿಲು ಇರಬೇಕು, ನವಿಲಿದ್ರೆ ಹಾವು ಬರಲ್ಲ. ನವಿಲು ಇರಬೇಕು, ಈ ಕೋತಿಗಳ್ದೆ.